ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಮಗಿನ್ನೂ 20ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಬಿಡುಗಡೆ ಆಗಿ 10-12 ದಿನ ಆಗೋದಕ್ಕೆ ಬಂತು, ಇನ್ನೂ ನಮಗೆ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹಾಗೆ ಇವಾಗ ಎರಡನೇ ಹಂತದಲ್ಲೂ ಕೂಡ 20ನೇ ಕಂತಿನ ಹಣನ ರಿಲೀಸ್ ಮಾಡಿದ್ದಾರೆ. ಇದುವರೆಗೂ ಎಷ್ಟು ಜನರಿಗೆ ಹಣ ಜಮಾ ಆಗಿದೆ, ಎಲ್ಲರ ಖಾತೆಗಳಿಗೂ ಯಾವಾಗ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, 20ನೇ ಕಂತಿನ ಹಣ ಪಡೆದಿರುವಂಥ ಫಲಾನುಭವಿಗಳು ನಮಗೆ 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ರೀಸೆಂಟಾಗಿ ತಿಳಿಸಿದ್ರು, 21ನೇ ಕಂತಿನ ಹಣನೂ ಕೂಡ ಇನ್ನೊಂದು ವಾರದೊಳಗಾಗಿ ನಾವು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳ್ದಂಗೆ ಒಂದು ವಾರ ಕಳೆದು 2 ವಾರ ಆಗೋದಕ್ಕೆ ಬಂತು, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಕಾಂಗ್ರೆಸ್ ಸರ್ಕಾರ ನಾವು ಈ ತಿಂಗಳಲ್ಲಿ 6,000 ಕೂಡ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. 6,000 ಕೂಡ ಬಿಡುಗಡೆ ಮಾಡಿದ್ದೀವಿ. ಗೃಹಲಕ್ಷ್ಮಿ ಯೋಜನಾ 2,000 ಸೇರಿದರೆ ಒಂದು ಮನೆಗೆ ನಾವು 8,000 ರೂಪಾಯಿನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ತಿಳಿಸ್ತಾ ಇರುವಂಥದ್ದು. ಹಾಗಾದರೆ ನಿಮ್ಗನ್ಸುತ್ತೆ ಆ 6,000 ಯಾವುದು ನಮಗೆ ಬಂದಿಲ್ವಲ್ಲ, ಯಾವುದಾದ್ರು 6,000 ಅಂತ ಹೇಳ್ಬಿಟ್ಟು ಡೌಟ್ ಬಂದೇ ಬರುತ್ತೆ ಅಲ್ವಾ? ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ನಮ್ಗೆ ಇನ್ನೂ ಬಂದಿಲ್ಲ, ಮೈಸೂರು, ಹಾಸನು, ಮಂಡ್ಯ, ಸೊ ಈ ಸೈಡ್ ಅವರೆಲ್ಲ ನಮ್ಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇರುವಂಥದ್ದು. ಹೌದು, ಬಿಡುಗಡೆ ಆಗಿದ್ದ ದಿನನೇ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಲಿಲ್ಲ ಅಲ್ವಾ? ಇವತ್ತಿಗೆ ಆಲ್ಮೋಸ್ಟ್ ಒಂದು 12-13 ದಿನ ಆಗೋದಕ್ಕೆ ಬಂತು 20ನೇ ಕಂತಿನ ಹಣ ರಿಲೀಸ್ ಆಗಿ. ಸೊ ಇದುವರೆಗೂ ಒಂದು 50% ಒಳಗೆ ಅಷ್ಟೇ ಜನಗಳಿಗೆ ಬಂದಿರುವಂಥದ್ದು, ಇನ್ನೂ 50% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಬೇಕು. ಇವಾಗ 2 ದಿನ ಆಯಿತು, ಎರಡನೇ ಹಂತದಲ್ಲೂ ಕೂಡ ಗೃಹಲಕ್ಷ್ಮಿ 20ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಆಗಿದ್ದ ದಿನ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ, ಅವತ್ತು ಮೊದಲನೇ ಹಂತದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾಡಿದ್ರು. ಇವಾಗ 2 ದಿನದಿಂದ ಎರಡನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನೊಂದು 2 ದಿನ ಅಷ್ಟರಲ್ಲಿ ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡ್ತಾರಂತೆ. ಅಂದರೆ ಮೊದಲೇ ತಿಳಿಸಿದ್ರು 19ನೇ ಕಂತಿನ ಹಣ ಯಾವ ರೀತಿಯಾಗಿ 3 ಹಂತದಲ್ಲಿ ಬಿಡುಗಡೆ ಮಾಡಿದ್ರಲ್ವ, ಸೊ 20ನೇ ಕಂತಿನ ಹಣನೂ ಕೂಡ ಅದೇ ರೀತಿಯಾಗಿ 3 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂತಂದರೆ ಇದು ಸ್ವಲ್ಪ ಲೆಕ್ಕದಲ್ಲೇನೋ ವ್ಯತ್ಯಾಸ ಆಗಿದೆ, ಮಿಸ್ಟೇಕ್ ಆಗಿದೆ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಮೊದಲೇ ಅಡ್ವಾನ್ಸ್ ಆಗು ಕೂಡ ತಿಳಿಸಿದ್ರಲ್ವಾ. ಸೊ ಇವಾಗ ಅದೇ ರೀತಿಯಾಗಿ 2 ಹಂತದಲ್ಲಿ ಬಿಡುಗಡೆ ಆಗಿದೆ. ಇನ್ನೊಂದು ಹಂತದಲ್ಲಿ ಮೂರನೇ ಹಂತದಲ್ಲಿ ಎಷ್ಟು ಜನ ಫಲಾನುಭವಿಗಳು ಉಳಿದಿರ್ತಾರಲ್ವಾ, ಎಲ್ಲರಿಗೂ ಕೂಡ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಎರಡನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಸೊ ಎಲ್ಲರ ಖಾತೆಗಳಿಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ, ಎಲ್ಲರೂ ವೆಯ್ಟ್ ಮಾಡಿ. ಹಾಗೆ ಯಾರಿಗೆಲ್ಲ ಬಂದಿದೆ ಯಾರಿಗೆಲ್ಲ ಬಂದಿಲ್ಲ ತಪ್ಪದೇ ಕಮೆಂಟ್ ಮಾಡಿ. ಬಂದಿರುವಂಥವ್ರು, ಬಂದಿಲ್ಲದೆ ಇರುವಂಥವ್ರು, ಇವತ್ತು ಬಂದಿದೆ ಅಂದರೆ ಇವತ್ತು ಬಂದಿದೆ ಅಂತಲೇ ಕಮೆಂಟ್ ಮಾಡಿ.
ಟೋಟಲಿ ಎಲ್ಲರಿಗೂ ಕೂಡ ಬಂದೇ ಬರುತ್ತೆ, 100% ವೆಯ್ಟ್ ಮಾಡಿ, ಓಕೆನಾ. ಇನ್ನು 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ 20ನೇ ಕಂತಿನ ಹಣ ಬಂದಿರೋ ಅಂಥವರೇ ಕೇಳ್ತಾ ಇರುವಂಥದ್ದು. 21ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಇದೇ ವಾರದಲ್ಲಿ ಯಾವಾಗ ಮಾಡ್ತಾರೆ, ಏನಾದರೂ ಡೇಟ್ ಫಿಕ್ಸ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರುವಂಥದ್ದು. ಇವಾಗ ಲೇಟೆಸ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಿಕ್ಕಿರುವಂಥ ಮಾಹಿತಿ ಏನಪ್ಪ ಅಂತಂದರೆ, 21ನೇ ಕಂತಿನ ಹಣ ಸದ್ಯಕ್ಕೆ ಬಿಡುಗಡೆ ಆಗಲ್ಲ, ಈ ತಿಂಗಳಲ್ಲಿ ಬಿಡುಗಡೆ ಆಗಲ್ಲ ಸದ್ಯಕ್ಕೆ ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಯಾಕೆ ಅಂತಂದರೆ ತುಂಬಾ ಪೆಂಡಿಂಗ್ ಹಣಗಳಿದೆ. ಇವಾಗ 19ನೇ ಕಂತಿನ ಹಣನೇ ಇನ್ನೂ ಎಷ್ಟೋ ಜನರಿಗೆ ಬರಬೇಕಲ್ವಾ, ಬರ್ತಾ ಇದೆ. 20ನೇ ಕಂತಿನ ಹಣ ರಿಲೀಸ್ ಆದಮೇಲೆ 19, 22 ಕಂತಿನ ಹಣನೂ ಎಷ್ಟೋ ಜನಕ್ಕೆ ಒಟ್ಟಿಗೆ ಬಂದಿದೆ. ಸೊ ಇನ್ನೂ ಕೂಡ ಪೆಂಡಿಂಗ್ ಇದೆ. ಸೊ ಇವಾಗ ಪೆಂಡಿಂಗ್ ಹಣ ಏನಿದೆ, 19ನೇ ಕಂತಿನ ಹಣ ಹಾಗೆ 20ನೇ ಕಂತಿನ ಹಣ ಪೆಂಡಿಂಗ್ ಹಣ ಏನಿದೆ, ನಾವೆಲ್ಲ ಕ್ಲಿಯರ್ ಆದಮೇಲೆ 21ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಈ ತಿಂಗಳಲ್ಲಿ ಬರುವ ಸಾಧ್ಯತೆಗಳು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅಂದರೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಏನಾದರೂ ಕ್ಲಿಯರ್ ಆಯಿತು, ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ 19 ಹಾಗೆ 20ನೇ ಕಂತಿನ ಹಣ ಕಂಪ್ಲೀಟಾಗಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಯಿತು, ಎಲ್ಲರಿಗೂ ಕ್ಲಿಯರ್ ಆಯಿತು ಅಂತಂದರೆ ಬಹುಶಃ 21ನೇ ಕಂತಿನ ಹಣನ ರಿಲೀಸ್ ಮಾಡ್ಬೋದು. ಇಲ್ಲ ಅಂತಂದರೆ ಅದು ಇನ್ನೂ ಕ್ಲಿಯರ್ ಆಗಿಲ್ಲ ಅಂತಂದರೆ ಈ ತಿಂಗಳಲ್ಲಿ ಖಂಡಿತವಾಗ್ಲೂ 21ನೇ ಕಂತಿನ ಹಣ ಬಿಡುಗಡೆ ಆಗಲ್ಲ. ಬಹುಶಃ ಮುಂದಿನ ತಿಂಗಳಲ್ಲಿ ಮೊದಲನೇ ವಾರ, ಎರಡನೇ ವಾರದಷ್ಟರಲ್ಲಿ ಬಿಡುಗಡೆ ಆಗ್ಬೋದು 21ನೇ ಕಂತಿನ ಹಣ. ಅಂದರೆ ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸಿದ್ರು, ಬಹುಶಃ ಇಷ್ಟರಲ್ಲಿ ಬಂದಿರುತ್ತೆ. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿರುತ್ತೆ ಅನಿಸುತ್ತೆ. ಸೊ ಬಂದಿದ್ದರೆ ಇದೆಲ್ಲ ಕ್ಲಿಯರ್ ಆದ ತಕ್ಷಣವೇ ಬಿಡುಗಡೆ ಮಾಡ್ತಾರೆ. ಸದ್ಯಕ್ಕೆ ಈ ತಿಂಗಳಲ್ಲಿ ಬರಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ತಿಳಿಸಿರುವಂಥದ್ದು. ಸೊ ಇಷ್ಟು ಇವಾಗ ಇದು ಈ ತಿಂಗಳು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಅಟ್ಲೀಸ್ಟ್ 19 ಯಾರಿಗೆಲ್ಲ ಬಂದಿಲ್ಲ, 20 ಯಾರಿಗೆಲ್ಲ ಬಂದಿಲ್ಲ, ಎಲ್ಲರಿಗೂ ಕ್ಲಿಯರ್ ಮಾಡಿದರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಆಮೇಲೆ 21 ಹೊಸದಾಗಿ ಎಲ್ಲರಿಗೂ ಕೂಡ ಬರಬೇಕಾಗುತ್ತೆ, ಹೋಗಿ ನಡೆಯುತ್ತೆ. ಹಾಗಾದರೆ ಇದಿಷ್ಟು 19 ಹಾಗೆ 20ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಆಯಿತು. ಇನ್ನು ಕಾಂಗ್ರೆಸ್ ಸರ್ಕಾರ ಈ ತಿಂಗಳಲ್ಲಿ ನಾವು 6,000 ರೂಪಾಯಿನ ಕೊಟ್ಟಿದ್ದೀವಿ, 6,000ನೂ ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ ಅಲ್ವಾ. ನಿಮಗೆ ಡೌಟ್ ಬರ್ಬೋದು, ಇದ್ಯಾವುದಪ್ಪ 6,000, ನಮ್ಗೆ ಯಾರಿಗೂ ಬಂದೇ ಇಲ್ವಲ್ಲ, 6,000 ಯಾವಾಗ ಬಿಡುಗಡೆ ಮಾಡಿದ್ರು, ಹಾಗಾದರೆ ಅದು ಯಾವ ಹಣ ಅಂತೇಳ್ಬಿಟ್ಟು. ಅದು ಖಂಡಿತವಾಗ್ಲೂ ಬಿಡುಗಡೆ ಮಾಡಿದ್ದಾರೆ. ಯಾವ ಹಣ ಅಂತಂದರೆ ಯುವ ನಿಧಿ ಯೋಜನಾ ಅಂತೇಳ್ಬಿಟ್ಟು ನೀವೆಲ್ರಿಗೂ ಕೂಡ ಗೊತ್ತೇ ಇದೆ. ಅಂತಂದರೆ ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ಮನೇಲಿ ಇರ್ತಾರಲ್ವಾ, ಸೊ ಅಂಥವರಿಗೆ ಸರ್ಕಾರದಿಂದ 3-3 ಸಾವಿರ ರೂಪಾಯಿ, ಅಂದರೆ ಡಿಪ್ಲೊಮೊ ಓದಿದವ್ರಿಗೆ 1,500, ಡಿಗ್ರಿ ಮುಗಿಸಿರೋರಿಗೆ 3,000, ಸೊ ಈ ರೀತಿ ಹೇಳಿದ್ರಲ್ವಾ. ಆ ಹಣನೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಥರನೇ ಪೆಂಡಿಂಗ್ ಇತ್ತಂತೆ 3 ತಿಂಗಳಿಂದ. ಸೊ ಇವಾಗ ಅದನ್ನು ಒಟ್ಟಿಗೆ 2 ತಿಂಗಳ ಹಣ, ಅಂದರೆ ಡಿಗ್ರಿ ಮುಗಿಸಿರೋ ಅಂಥವ್ರಿಗೆ 3-3 ಸಾವಿರ, ತಿಂಗಳಿಗೆ 6,000, ಡಿಪ್ಲೊಮೊ ಆದವ್ರಿಗೆ 1,500 ಅಂತ ಅನಿಸುತ್ತೆ ಬಹುಶಃ. ಸೊ ಇವಾಗ ಆ 6,000ನೂ ಕೂಡ ನಾವು ಒಂದೇ ಸರಿ ಬಿಡುಗಡೆ ಮಾಡಿದ್ದೀವಿ ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರ ಮನೇಲಿ ಏನಾದರೂ ಈ ರೀತಿ ಇರೋ ಯುವ ನಿಧಿ ಯೋಜನೆ ಪಡೆಯುವಂಥವ್ರು ಇದ್ದರು ಅಂತಂದರೆ ಅವರಿಗೆ ಯುವ ನಿಧಿ ಯೋಜನೆ 6,000, ಗೃಹಲಕ್ಷ್ಮಿ ಯೋಜನೆ 2,000, ಟೋಟಲ್ 8,000. ನಾವು ಈ ತಿಂಗಳಲ್ಲಿ ಒಂದು ಮನೆಗೆ 8,000 ರೂಪಾಯಿನ ಕೊಟ್ಟಿದ್ದೀವಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಕೊಟ್ಟೆ ಬಂದಿರುತ್ತೆ ಅಂತ ಅನಿಸುತ್ತೆ. ಯಾರ ಮನೇಲೆಲ್ಲ ಯುವ ನಿಧಿ ಪಡಿತಾರಲ್ವ ಅಂಥವರಿಗೆ 8,000 ಬಂದಿದೆ. ಆ ಯುವ ನಿಧಿ ಪಡೆಯಲ್ಲ ಅನ್ನೋರಿಗೆ ಕೇವಲ 2,000 ರೂಪಾಯಿ ಬಂದಿರುವಂಥದ್ದು. ಎಷ್ಟೋ ಜನಕ್ಕೆ ಬರೀ ಯುವ ನಿಧಿ ಬರ್ತಾ ಇರುತ್ತೆ, ಇನ್ನು ಗೃಹಲಕ್ಷ್ಮಿ ಬರ್ತಾ ಇರಲ್ಲ. ಎಷ್ಟೋ ಜನಕ್ಕೆ ಬರೀ ಗೃಹಲಕ್ಷ್ಮಿ ಬರುತ್ತೆ, ಯುವ ನಿಧಿ ಬರಲ್ಲ. ಹಾಗೆ ಕೆಲವೊಬ್ಬೊಬ್ಬರಿಗೆ ಏನಾಗುತ್ತೆ, 19ನೇ ಕಂತಿನ ಹಣ ಬಂದಿರಲ್ಲ, ಅವ್ರಿಗೆ 19, 22 ಕಂತಿನ ಹಣನೂ ಒಟ್ಟಿಗೆ 4,000 ಬಂದಿರುತ್ತೆ. ಯುವ ನಿಧಿ ಯೋಜನಾ 6,000 ರೂಪಾಯಿ ಬಂದಿರುತ್ತೆ. ಟೋಟಲ್ ಎಷ್ಟೋ ಜನಕ್ಕೆ 10,000 ಸಿಕ್ಕಿದೆ, ಎಷ್ಟೋ ಜನಕ್ಕೆ 8,000 ಸಿಕ್ಕಿದೆ, ಎಷ್ಟೋ ಜನಕ್ಕೆ 2,000, 4,000, 6,000. ಟೋಟಲ್ ಈ ತಿಂಗಳಲ್ಲಿ 8,000 ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿರುವಂಥದ್ದು. ನಿಜವಾಗ್ಲೂ ಇಷ್ಟು ಅಮೌಂಟು ಒಂದು ಫ್ಯಾಮಿಲಿ ನಡೆಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಕೊಟ್ಟಿರೋದು ಖುಷಿ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ರೀತಿಯಾಗಿ ಹಣ ನಿಮಗೆ ಬಂದಿದೆ, ಯುವ ನಿಧಿ 6,000 ಹಾಗೆ ಗೃಹಲಕ್ಷ್ಮಿ 2,000, ನಿಮ್ಮ ಮನೆಯಲ್ಲಿ 6,000 ರೂಪಾಯಿ 8,000 ರೂಪಾಯಿ ಬಂದಿದೆ, ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನಿಜವಾಗ್ಲೂ ಈ ಹಣದಿಂದ ತುಂಬಾ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ಇದುವರೆಗೂ ಯಾವ ಸರ್ಕಾರನೂ ಇಷ್ಟಿಷ್ಟು ಹಣನ ಫ್ರೀಯಾಗಿ ಜನಗಳಿಗೆ ಕೊಡ್ತಾ ಇರಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂಥದ್ದು ಎಷ್ಟೋ ಜನಗಳಿಗೆ ಖುಷಿಯಾಗಿದೆ. ಅಂದರೆ ಲೇಟಾಗಿ ಕೊಡುವಾಗ ಸ್ವಲ್ಪ ಬೈಕೊಂತಾರೆ, ಸ್ವಲ್ಪ ಅಯ್ಯೋ ಈ ರೀತಿ ಯಾಕೆ ಹೇಳಬೇಕಾಗಿತ್ತು, ಕರೆಕ್ಟಾಗಿ ಕೊಡೋದಿದ್ರೆ ಹೇಳಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಬಟ್ ಬಂದಾದಮೇಲೆ ಖಂಡಿತವಾಗ್ಲೂ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ ಅಲ್ವಾ? ಸೊ ಎಲ್ರಿಗೂ ಖಂಡಿತವಾಗ್ಲೂ ಖುಷಿಯಾಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಸರಿ 2 ತಿಂಗಳದು ಒಟ್ಟಿಗೆ ಯುವ ನಿಧಿ ಯೋಜನಾ ಹಣನ ಬಿಡುಗಡೆ ಮಾಡಿರುವಂಥದ್ದು. ಹಾಗೆ ಇನ್ನು 21ನೇ ಕಂತಿನ ಹಣನೂ ಇನ್ ಕೇಸ್ ಈ ತಿಂಗಳಲ್ಲೇ ಬಿಡುಗಡೆ ಮಾಡಿದ್ರು ಅಂತಂದರೆ 10-10 ಸಾವಿರ ರೂಪಾಯಿ ಫಿಕ್ಸ್. ಈ ತಿಂಗಳಲ್ಲಿ 10-10 ಸಾವಿರ ರೂಪಾಯಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಸಿಗುತ್ತೆ ಬಿಡುಗಡೆ ಆದರೆ. ಈಗ ಬಿಡುಗಡೆ ಆಗಿಲ್ಲ, ಸದ್ಯಕ್ಕೆ 8,000 ರೂಪಾಯಿ ಮಾತ್ರನೇ ಬರ್ತಾ ಇರುವಂಥದ್ದು. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡಿರುವಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇವತ್ತಿನ ಮಾಹಿತಿ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.